ಚಂದ ಮಾಮ ಎಷ್ಟು ಚಂದ ನಿನ್ನ ಬೆಳಕು ನನ್ನ ಬದುಕಲಿ.
Hello my beautiful viewers, welcome back to Bhagya's Daily Vlogs. ನಾನು ನಿಮ್ಮ ಪ್ರೀತಿಯ ಭಾಗ್ಯ. ಇವತ್ತು ಸಾಯಂಕಾಲದಿಂದ ವ್ಲಾಗ್ನ ಶುರು ಮಾಡಿದ್ದೀನಿ. ಬೆಳಗ್ಗೆ ತುಂಬ ಚಳಿ ಇತ್ತು ಅಂತ ಹೇಳಿ ಗುಂಡನನ್ನು ಸ್ನಾನ ಮಾಡಿಸಿರಲಿಲ್ಲ. ಮತ್ತು ಅವನಿಗೆ ನೆಗಡಿನೂ ಕೂಡ ಆಗಿದೆ ಸ್ವಲ್ಪ. ಸೊ ಹಾಗಾಗಿ ಚಳಿ ಆಗುತ್ತೆ ಜಾಸ್ತಿ ಮತ್ತು ಕೋಲ್ಡ್ ಆಗುತ್ತೆ ಅಂತ ಹೇಳಿ ಅವನನ್ನು ಬೆಳಗ್ಗೆ ಸ್ನಾನ ಮಾಡಿಸಿರಲಿಲ್ಲ. ಇವಾಗ ಸಾಯಂಕಾಲದ ಹೊತ್ತಿಗೆ ಆ ಮೇಲ್ಗಡೆ ಸೋಲಾರಲ್ಲಿ ಸಿಕ್ಕಾಪಟ್ಟೆ ನೀರು ಫುಲ್ ಗರಂ ಆಗಿರುತ್ತೆ. ಸೊ ತುಂಬಾ ಬೆಚ್ಚ ಬೆಚ್ಚಗಿರೋ ನೀರು ಬರ್ತಾಯಿತ್ತು. ಮಾಡಲಿ ಅಂತ ಹೇಳಿ ಸ್ನಾನಕ್ಕೆ ಕೂರಿಸಿದ್ದೀನಿ. ಸೊ ಅವ್ನು ಬ್ರಷ್ ಮಾಡ್ತಾ ಇದ್ದಾನೆ ಇವಾಗ. ಅವನಿಗೆ ಈ ರೀತಿ ಬುಟ್ಟಿನಲ್ಲೋ ಒಂದು ರೀತಿ ಟಬ್ ಟಬ್ನಲ್ಲಿ ಕೂತ್ಕೊಂಡು ಸ್ನಾನ ಸ್ನಾನ ಮಾಡೋದು ಯಾವ ಮಕ್ಕಳಿಗಾದರೂ ತುಂಬಾ ಇಷ್ಟ ಆಗುತ್ತೆ ಅಲ್ವಾ. ಸೊ ನಮ್ಮ ಮನೇಲಿ ಟಬ್ ಇಲ್ಲದೆ ಇರೋ ಕಾರಣ ನಾವು ಬುಟ್ಟಿನಲ್ಲೇ ಕೂರಿಸಿದ್ದೀವಿ. ಅವ್ನು ಪ್ರತಿದಿನ ಸ್ನಾನ ಮಾಡಬೇಕಾದ್ರೆ ಬುಟ್ಟಿಲಿ ಕೂತ್ಕೊಂಡು ಸ್ನಾನ. ಅವನಿಗೆ ಎರಡು ಬಕೆಟ್ ನೀರು ಬೇಕು. ಒಂದು ಒಂದು ಬಕೆಟ್ ನೀರು ಈ ರೀತಿ ಬುಟ್ಟಿಲಿ ಹಾಕ್ಕೊಂಡು ಕೂರ್ತಾನೆ. ಮತ್ತು ಅವನಿಗೆ ಸಾಕು ಅನ್ಸೋವರೆಗೂ ಅವನು ಬುಟ್ಟಿನ ಬಿಟ್ಟು ಏಳೋದೇ ಇಲ್ಲ. ಸೊ ಲಾಸ್ಟಲ್ಲಿ ಅವನು ಸಾಕಮ್ಮ ಅಂತ ಹೇಳಿ ಎದ್ದು ಎದ್ದಾದಮೇಲೆ ಮತ್ತೆ ಅವನಿಗೆ ನಾನು ಬೇರೆ ನೀರಿಂದ ಚೆನ್ನಾಗಿ ಸ್ನಾನ ಮಾಡಿಸ್ಬೇಕು. ಇಲ್ಲದೆ ಹೋದರೆ ಅವನು ಮಾಡೋದೇ ಇಲ್ಲ. ರೆಗ್ಯುಲರಾಗಿ ಒಂದು ಹತ್ತು ಹದಿನೈದು ನಿಮಿಷನಾದರೂ ಈ ರೀತಿ ಬುಟ್ಟಿಲಿ ಕೂತ್ಕೊಂಡು ಮಾಡ್ತಾ ಇರ್ತಾನೆ.
ತಲೆ ಬಿತ್ತು ನೀರ ಆಮೇಲೆ ಒರೆಸ್ತೀನಿ.
ನೋಡಿ ಇವಾಗ ಎದ್ದು ಬಂದ. ಇವಾಗ ಇವತ್ತಂತೂ ಒಂದು ಅರ್ಧ ಗಂಟೆನೇ ಕೂತ್ಕೊಂಡ ಬುಟ್ಟಿನಲ್ಲಿ. ಸೊ ಸಾಯಂಕಾಲ ಆರೂ ಕೂಡ ಬಂದ್ಲು ಸ್ಕೂಲಿಂದ. ಅವಳಿಗೆ ಕೊಟ್ಟರು ಕೂಡ ಸ್ವಲ್ಪ ಏನಾದರೂ ತಿನ್ನಕ್ಕೆ ಕೊಡ್ತೀನಿ. ಹಂಗೆ ಪಕ್ಕದ ಮನೆಯವರು ಸ್ವಲ್ಪ ಹಸಿ ಶೇಂಗಾನ ಕೊಟ್ಟಿದ್ದಾರೆ, ಅಂತಂದರೆ ಹಸಿ ಕಡಲೆ ಬೀಜನ ಕೊಟ್ಟಿದ್ದಾರೆ. ಕಡಲೆ ಬೀಜ ಅಲ್ಲ, ಕಡಲೆಕಾಯಿ ಕೊಟ್ಟಿದ್ದಾರೆ. ಸೊ ಅದನ್ನು ಸ್ವಲ್ಪ ಕುದಿಯೋಕ್ಕೆ ಹಾಕ್ತೀನಿ, ಅದೇ ಸಾಯಂಕಾಲ ಸ್ನ್ಯಾಕ್ಸಿಗಾಗುತ್ತೆ. ಮತ್ತು ಡಿನ್ನರ್ಗೆ ಏನಾದರೂ ಪ್ಲ್ಯಾನ್ ಮಾಡ್ತೀನಿ ಬೇರೆ. ಸೊ ಅವಳು ಬಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಏನಾದರೂ ಸ್ನ್ಯಾಕ್ಸ್ನ ತಿನ್ಕೊಂಡು ಆಮೇಲೆ ಹೋಮ್ವರ್ಕ್ ಮಾಡೋದಕ್ಕೆ ಕೂತ್ಕೊತಾಳೆ. ಸೊ ಅವಳು ಫ್ರೆಶ್ ಅಪ್ ಆಗೋಷ್ಟರಲ್ಲಿ ನಾನು ಶೇಂಗಾ ಬೀಜ ಅಂದರೆ ಶೇಂಗಾ ಕಾಯಿನ ನಾನು ಕುದಿಯೋಕೆ ಹಾಕ್ತೀನಿ. ಕಡಲೆಕಾಯಿ ಅಂತ ಕರೀತಾರೆ, ಕರಿತೀರಲ್ವ ನೀವು? ಸೊ ಕಡಲೆಕಾಯಿ ಅದನ್ನು ಕುದಿಯೋಕ್ಕೆ ಹಾಕ್ತಾ ಇದ್ದೀನಿ ಇವಾಗ. ಮತ್ತು ಈ ಕಡಲೆಕಾಯಿನ ಈ ರೀತಿ ಹಸಿಯಾಗಿದ್ದಾಗ ಕುದಿಸ್ಕೊಂಡು ತಿಂದ್ರೇ ಇದ್ರ ರುಚಿ ಚೆನ್ನಾಗಿರುತ್ತೆ. ಮತ್ತು ಸ್ವಲ್ಪ ಒಣಗ್ಕೊಂಡು ಸ್ವಲ್ಪ ಹಸಿಯಾಗಿರುತ್ತೆ, ಅರ್ಧ ಒಣಗಿರುತ್ತೆ ಅರ್ಧ ಹಸಿಯಾಗಿರುತ್ತೆ. ಆ ಟೈಮ್ನಲ್ಲಿ ನಾವು ಇದನ್ನು ಹುರ್ಕೊಂಡು ತಿಂದರೆ ರುಚಿಯಾಗಿರುತ್ತೆ. ಸೊ ಯಾವ ಯಾವ ರೀತಿ ಇದ್ದಾಗ ಹೆಂಗೆ ತಿನ್ಬೇಕು ಅನ್ನೋದು ಗೊತ್ತಿರಬೇಕು. ಸೊ ಯಾಕೆ ಅಂತ ಅಂದರೆ ಇದು ಹಸಿ ಇದ್ದಾಗ ಹುರಿದ್ರೆ ಅಷ್ಟು ಚೆನ್ನಾಗಾಗೋದಿಲ್ಲ, ಕುದಿಸ್ಕೊಂಡ್ರೆ ಸಖತ್ತಾಗಿರುತ್ತೆ. ಆ ರುಚಿನ ತಿಂದವನೇ ಬಲ್ಲ, ಅಷ್ಟು ಚೆನ್ನಾಗಿರುತ್ತೆ ಈ ಕಡಲೆಕಾಯಿ ಕುದಿಸ್ಕೊಂಡು ತಿಂದರೆ. ಮತ್ತು ಇದು ಸ್ವಲ್ಪ ಒಣ ಆ ಒಣಗಿದಾಗ ಹುರ್ಕೊಂಡು ತಿನ್ನಬೇಕು, ಆವಾಗ ಅದು ಸಖತ್ತಾಗಿರುತ್ತೆ.
ಡಾಟಾ ಆನ್ ಆಗಂಗಿಲ್ಲ ಅದಿನ್ನ.
ಸೊ ಇವಾಗ ಒಂದು ಎರಡು ವಿಸಲ್ನ ಕೂಗಿಸ್ಕೊತೀನಿ. ಕುಕ್ಕರ್ಗೆ ಹಾಕಿದ್ದೀನಿ, ಕುಕ್ಕರ್ಗೆ ಹಾಕಿ ಒಂದು ಎರಡು ವಿಸಲ್ನ ಕೂಗಿಸ್ಕೊತೀನಿ. ಮತ್ತು ಸ್ವಲ್ಪ ಉಪ್ಪು ಕೂಡ ಹಾಕಬೇಕಾಗುತ್ತೆ. ಕೆಲವರು ಉಪ್ಪು ಹಾಕಲ್ಲ, ಉಪ್ಪು ಹಾಕು ಹಾಕಿದ್ರೇ ಚೆನ್ನಾಗಿರೋದು, ಟೇಸ್ಟ್ ಚೆನ್ನಾಗಿರುತ್ತೆ. ಸ್ವಲ್ಪ ಉಪ್ಪನ್ನ ಹಾಕಿ ಒಂದು ಎರಡರಿಂದ ಮೂರು ವಿಸಲ್ ಹಾಕಿ ಕೂಗಿಸ್ಕೊಂಡು ತಿಂತಾಯಿದ್ರೆ ಸಖತ್ ಚೆನ್ನಾಗಿರುತ್ತೆ. ಮತ್ತು ಇವತ್ತು ನೈಟ್ ಡಿನ್ನರ್ಗೆ ನಾನು Egg burji ಮತ್ತು ಎಗ್ ರೈಸ್ನ ಮಾಡ್ಕೊತಾ ಇದ್ದೀನಿ. ಈ ಕಡಲೆ ಬೀಜ ಕಡಲೆ ಕಾಯಿ ಎಲ್ಲನೂ ತಿಂದಿರ್ತೀವಿ ನೋಡಿ, ಸೊ ಅಷ್ಟಾಗಿ ಹಸಿವು ಇರೋದಿಲ್ಲ. ಸೊ ಲೈಟ್ ಆಗಿರಲಿ ಅಂತ ಹೇಳ್ಬಿಟ್ಟು ಎಗ್ Egg burji ಮತ್ತು Egg rice ಅಷ್ಟೇ ಸಾಕಾಗುತ್ತೆ. ಸೊ ಮಾಡ್ಕೊತಾ ಇದ್ದೀನಿ. ಅದ್ರದ್ದು ರೆಸಿಪಿನ ಇದೇ ವ್ಲಾಗಲ್ಲಿ ನಾನು ಶೇರ್ ಮಾಡಿರ್ತೀನಿ. ಸೊ ಕೊನೆವರೆಗೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಯೂಸ್ಫುಲ್ ಆಗಿದೆ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಕೊಡಿ, ನಿಮ್ಮ ಅನಿಸಿಕೆನ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ನನಗೆ. ಮತ್ತು ಹೊಸದಾಗಿರೋರು ಯಾರಾದರೂ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ಮತ್ತು ನನಗೆ ಸುಮಾರು ಜನ ಕೇಳ್ತಾ ಇದ್ದೀರಾ, ಪದೇ ಪದೇ ಕೇಳ್ತಾ ಇದ್ದೀರಾ, ಗೂಗಲ್ ಪಿನ್ ಬಂತಾ ನಿಮ್ಮದು, ಗೂಗಲ್ ಆ್ಯಡ್ಸೆನ್ಸ್ ಬಂತಾ ಅಂತ ಹೇಳಿ. ಸೊ ಇನ್ನೂ ಬಂದಿಲ್ಲ, ಬಂದರೆ ಖಂಡಿತವಾಗ್ಲೂ ವಿಡಿಯೋ ಮಾಡಿ ಹಾಕ್ತೀನಿ. ನೀವು ಕೇಳೋ ಕಾರಣಕ್ಕಾದರೂ ನಾನು ಆ ಗೂಗಲ್ ಆ್ಯಡ್ಸೆನ್ಸ್ ಬಂದಮೇಲೆ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸುಮಾರು ಜನ ಕೇಳ್ತಾ ಇದ್ದೀರಾ, ಸೊ ಬಂದಿಲ್ಲ ಇನ್ನೂ. ಅಷ್ಟಾಗಿ ರೆವಿನ್ಯೂ ಡಾಲರು ಜಾಸ್ತಿ ಆಗ್ತಾ ಇಲ್ಲ, ಡಾಲರ್ ಆದರೆ ಖಂಡಿತ ಬಂದೇ ಬರುತ್ತೆ. ಓಕೆ, ಇವಾಗ ಒಂದೆರಡು ವಿಸಲ್ ಆಗಲಿ.
ಅಲ್ಲೇ ಇದೆ, ಅಲ್ಲೇ ಇದೆ.
ನೋಡಿ, ಇವಾಗ ಒಂದು ಎರಡು ವಿಸಲ್ ಆಯಿತು. ಕಡಲೆಕಾಯಿ ಎಲ್ಲನೂ ಚೆನ್ನಾಗಿ ಬೆಂದಿದೆ. ಆರುನಂತೂ ಕೇಳೋಕ್ಕೆ ಹೋಗ್ಬಿಡಿ, ಒಂದು ಮೂರು ನಾಲ್ಕು ಸರಿ ಆ ಕಿಚನ್ ಬಂದು ಬಂದು ಹೋದ್ಲೋಳು, ಆಯ್ತಮ್ಮ ಆಯ್ತಮ್ಮ ಅಂತ ಹೇಳಿ. ಪಾಪ ಎಷ್ಟೊತ್ತಿಂದ ಕಾಯ್ತಾ ಇದ್ದಾಳೆ ಗೊತ್ತಾ ಅವಳಿಗೆ. ಕಡಲೆಕಾಯಿ ಮತ್ತು ಕಾರ್ನ್ ಅಂದರೆ ತುಂಬಾ ಇಷ್ಟ. ಕಡಲೆಕಾಯಿ ಕಾರ್ನ್ ತುಂಬಾ ಇಷ್ಟಪಡ್ತಾಳೆ. ನಮ್ಮ ಸೈಡಲ್ಲಿ ಗೊಂಜಾಳ ತೆನೆ ಅಂತ ನಾವು ಕರಿತೀವಿ. ಸೊ ಅದು ಅವಳಿಗೆ ಅವಳಿಗೆ ತುಂಬಾ ಇಷ್ಟಪಡ್ತಾಳೆ ಅವಳು. ಅದು ಅವು ಎರಡು ಇದ್ದರೆ ಸಾಕು, ಅವಳು ಊಟನೇ ಮಾಡೋದಿಲ್ಲ, ಅಷ್ಟು ಇಷ್ಟಪಟ್ಟು ತಿಂತಾಳೆ. ಎಷ್ಟು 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 ಸಲ ಬಂದು ಹೋದ್ಲು ಗೊತ್ತಾ ಅವಳು ಕಿಚನ್ಗೆ, ಆಯ್ತಾ ಅಮ್ಮ ಆಯ್ತಾ ಅಮ್ಮ ಅಂತ ಹೇಳಿ. ಸೊ ಬಂದು ತಗೊಂಡು ಹೋಗ್ತಾ ಇದ್ದಾಳೆ. ಮೊದಲನೇದು ನನಗೆ ಬೇಕು ಅಂತ ಹೇಳಿ ಸ್ಟ್ರಿಕ್ಟಾಗಿ ಆರ್ಡ್ರ್ ಮಾಡಿದ್ಲು. ಸೊ ಅವಳಿಗೆ ಹಾಕಿ ಕೊಟ್ಟೆ. ತೋರಿಸ್ತೀನಿ ನೋಡಿ ನಿಮ್ಗೆ ಇವಾಗ ನಾನು. ನೋಡಿ, ಇಷ್ಟು ಕಡಲೆ ಬೀಜ ಇತ್ತು. ಮೇಲ್ಗಡೆ ಬೆಂದಿದ್ದು ಬಿಟ್ಟಿದ್ದು ಎಲ್ಲನೂ ಗೊತ್ತಾಗೋದಿಲ್ಲ ಅಷ್ಟಾಗಿ. ನಾವು ಅದನ್ನು ಹೋಲ್ಡ್ ಮಾಡಿ ನೋಡಿದಾಗ ಬೆಂದಿರುತ್ತೆ. ಎರಡು ವಿಷಲ್ ಆದರೆ ಸಾಮಾನ್ಯವಾಗಿ ಬೆಂದಿರುತ್ತೆ ಚೆನ್ನಾಗಿ. ತೋರಿಸ್ತೀನಿ ನೋಡಿ ನಿಮ್ಗೆ ಇವಾಗ ನಾನು. ಆರು ಕಡಲೆಕಾಯಿನ ಪ್ಲೇಟ್ಗೆ ಹಾಕೊಂಡು ಹೋಗ್ತಾ ಇದ್ದಂಗೆ ಗುಂಡನನ್ನು ಬಂದ, ಮಮ್ಮಿ ನನಗೂ ಕಾಳ ಅಂತ ಹೇಳ್ಬಿಟ್ಟು. ಸೊ ಕಾಳು ಅಂದರೆ ಕಾಳು, ಕಡಲೆಕಾಳು, ಕಡಲೆ ಬೀಜ, ಸೊ ಕಾಳು ಅಂತ ನಮ್ಮ ಸೈಡಲ್ಲಿ ಮಕ್ಕಳಿಗೆಲ್ಲ ಹೇಳ್ಕೊಡ್ತಾ ಇರ್ತಾರೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಹೇಳಿ. ಇಷ್ಟ ಆದರೆ ಸಖತ್ತಾಗಿರುತ್ತೆ ಕಡಲೆಕಾಯಿ. ಮತ್ತು ಏನು ಗೊತ್ತಾ, ನಾನು ಕೂಡ ಆರು ಥರನೇ ಚಿಕ್ಕವಳಿದ್ದಾಗ ತುಂಬ ಇಷ್ಟಪಡ್ತಾ ಇದ್ದೆ ಈ ಕಡಲೆಕಾಯಿ, ಗೊಂಜಾಳ ತೆನೆ ಮತ್ತು ಸೂರ್ಯಕಾಂತಿ ಬೀಜ ಅದೆಲ್ಲನೂ ತುಂಬಾ ಇಷ್ಟಪಟ್ಟು ತಿಂತಾ ಇದ್ದೆ. ಹೊಲಕ್ಕೆಲ್ಲ ಹೋದಾಗ, ಅಪ್ಪನ ಜೊತೆಗೆ ಹೊಲಕ್ಕೆ ಹೋದಾಗ ಕಿತ್ಕೊಂಡು ಹಸಿ ಹಸಿಯಾಗೇ ತಿಂತಾ ಇದ್ದೆ. ಆದರೆ ಇವಾಗ ಏನೋ ಗೊತ್ತಿಲ್ಲ, ಇದು ಯಾವುದು ನನಗೆ ಆಗೋದೇ ಇಲ್ಲ. ಆಗೋದಿಲ್ಲ ಅಂತಂದ್ರೇನು ಅಷ್ಟಾಗಿ ಇಷ್ಟನೂ ಆಗೋದಿಲ್ಲ, ತಿಂದರೆ ಹೊಟ್ಟೆಗೂ ಆಗೋದಿಲ್ಲ. ಸೊ ಇವಾಗ ಏನೋ ಗೊತ್ತಿಲ್ಲ, ಅವಾಗ ಎಷ್ಟು ಇಷ್ಟಪಟ್ಟು ತಿಂತಾ ಇದ್ವಿ, ಇವಾಗ ಅದನ್ನು ತಿನ್ನೋಕ್ಕೆ ಆಗೋದಿಲ್ಲ. ಮತ್ತು ನೋಡಿ ಇಲ್ಲಿ ಬ್ಯಾಟಿಂಗ್ ಶುರು ಆಗಿದೆ. ಮತ್ತು ಇವಾಗಿನ ಕೆಲವು ಮಕ್ಕಳು ಕೂಡ ಇದು ಇದೆಲ್ಲನೂ ಅಷ್ಟಾಗಿ ಇಷ್ಟಪಡೋದಿಲ್ಲ. ಎಲ್ಲೋ ಒಂದಿಷ್ಟು ಹಳ್ಳಿಗಳ ಹಳ್ಳಿಗಳಲ್ಲಿರುವಂಥ ಮಕ್ಕಳುಗಳು ಇಷ್ಟಪಡ್ತಾರೆ, ನಮ್ಮ ಮಕ್ಕಳು ಸೊ ಇಷ್ಟಪಡ್ತಾ ಇರ್ತಾರೆ. ಓಕೆ, ಇವಾಗ ನಾನು ಡಿನ್ನರ್ಗೆ ರೆಡಿ ಮಾಡ್ತಾ ಇದ್ದೀನಿ. ಮೊದಲಿಗೆ Egg burjiನ ಮಾಡ್ಕೊಂಡು ಬಿಡ್ತೀನಿ. ಒಂದು ಪ್ಯಾನ್ನ ಬಿ ಬಿಸಿಗಿಟ್ಟಿದ್ದೀನಿ. ಪ್ಯಾನ್ ಬಿಸಿ ಆಗ್ತಾ ಇದ್ದಂಗೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಎಣ್ಣೆ ಎಣ್ಣೆ ಬಿಸಿ ಆಗ್ತಾ ಇದ್ದಂಗೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು, ಅಂದರೆ ಒಂದು ಸ್ಪೂನ್ ಸ್ವಲ್ಪ ಜೀರಿಗೆನ ಹಾಕಿದ್ದೀನಿ. ಜೀರಿಗೆ ಸ್ವಲ್ಪ ಚಿಟಪಟ ಅಂತ ಸಿಡಿಯೋಕ್ಕೆ ಸ್ಟಾರ್ಟ್ ಆಗ್ತಾ ಇದ್ದಂಗೆ ಒಂದು ಎರಡು ಮೀಡಿಯಮ್ ಸೈಜ್ದು ಅಥವಾ ದೊಡ್ಡ ಸೈಜ್ದು ತಗೊಂಡ್ರು ನಡೆಯುತ್ತೆ. ಈರುಳ್ಳಿನ ಕಟ್ ಮಾಡಿಬಿಟ್ಟು ಹಾಕಿದ್ದೀನಿ. ಮತ್ತು ಈ Egg burji ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಜಾಸ್ತಿ ಈರುಳ್ಳಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದನ್ನು ತಿಂತಾ ಇರಬೇಕಾದ್ರೆ ಬಾಯಲ್ಲಿ ಈರುಳ್ಳಿ ಕರ್ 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 ಅಂತ ಬರ್ತಾ ಇರುತ್ತೆ ನೋಡಿ, ಚೆನ್ನಾಗಿ ಅನಿಸುತ್ತೆ ತಿನ್ನಬೇಕಾದ್ರೆ. ಸೊ ಇವಾಗ ಈರುಳ್ಳಿ ಹಾಕಿ ಆದಮೇಲೆ ಸೊ ಒಂದು ಒಂದು ಎಸಳಾಗುವಷ್ಟು, ಒಂದು ಎರಡು ಮೂರು ನಾಲ್ಕು ಎಸಳಾಗುವಷ್ಟು ಕರಿಬೇವು ಸೊಪ್ಪನ್ನ ಹಾಕಿದ್ದೀನಿ. ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು. ಮತ್ತು ಇದನ್ನು ಅಷ್ಟಾಗಿ ಜಾಸ್ತಿ ಫ್ರೈ ಮಾಡ್ಕೋಬೇಕು ಅಂತ ಏನಿಲ್ಲ. ಈರುಳ್ಳಿನ ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಮಾತ್ರ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಮತ್ತು ಒಂದು ಮೀಡಿಯಮ್ ಸೈಜ್ದು ಟೊಮೆಟೊನ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕಿದ್ದೀನಿ. ಅದನ್ನು ಕೂಡ ಅಷ್ಟೇ, ಅಷ್ಟಾಗಿ ಜಾಸ್ತಿ ಏನು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ, ಹಸಿ ವಾಸನೆ ಹೋಗೋವರೆಗೂ ಸಾಕಾಗುತ್ತೆ. ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊತಾ ಇದ್ದೀನಿ ನಾನು ಇವಾಗ. ಒಂದು ಸ್ವಲ್ಪ ಹೊತ್ತು ಅದು ಫ್ರೈ ಆಗಲಿ. ನೆಕ್ಸ್ಟ್ ನಾನಿಲ್ಲಿ ಮತ್ತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾ ಇದ್ದೀನಿ. ಮತ್ತು ಏನು ಗೊತ್ತಾ, ಇದು ಈ ಈ ರೆಸಿಪಿನ ಮಾಡೋದಕ್ಕೆ ಜಾಸ್ತಿ ಏನು ಇಂಗ್ರೀಡಿಯೆಂಟ್ ಅವಶ್ಯಕತೆ ಇಲ್ಲ. ಆರಾಮಾಗಿ ಸ್ವಲ್ಪ ಫ್ರೈ ಮಾಡ್ಕೊಂಡು ತಿಂದರೆ ಸಾಕಾಗುತ್ತೆ, ಅಷ್ಟೇ ಇದರದ್ದು ಕೆಲಸ. ಸೊ ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿ ಅದರದ್ದು ಕೂಡ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊತಾ ಇದ್ದೀನಿ. ಮತ್ತು ಅಚ್ಕಾರದ ಪೌಡ್ರ್ ಕೂಡ ಹಾಕಬೇಕಾಗತ್ತೆ. ನಾನು ನಿಮಗೆ ನೆಕ್ಸ್ಟ್ ಹೇಳ್ತೀನಿ. ಕೆಲವರು ಅಚ್ಕಾರದ ಪೌಡ್ರ್ ಹಾಕಿ ಮಾಡ್ತಾರೆ, ಮತ್ತು ಇನ್ನೂ ಕೆಲವರು ಹಸಿರು ಮೆಣಸಿನ್ಕಾಯಿನ ಜಜ್ಜಿ ಪೇಸ್ಟ್ ಮಾಡಿ ಅದನ್ನು ಕೂಡ ಹಾಕಿ ಮಾಡ್ತಾರೆ. ಈ ಎರಡು ರೀತಿನೂ ಮಾಡ್ಕೊಬೋದು. ನಾನಿವತ್ತು ಅಚ್ಕಾರದ ಪೌಡರ್ನ ಹಾಕಿ ಮಾಡ್ಕೊತಾ ಇದ್ದೀನಿ. ಮತ್ತು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕಿದ್ದೀನಿ. ಉಪ್ಪು ಹಾಕಿ ಸ್ವಲ್ಪ ಹೊತ್ತು ಕೈ ಆಡಿಸ್ಕೊಂಡು ಮತ್ತು ಇವಾಗ ನೆಕ್ಸ್ಟ್ ನಾನು ಅರಿಶಿನ ಪೌಡರ್ನ ಹಾಕ್ತಾ ಇದ್ದೀನಿ, ಟರ್ಮರಿಕ್ ಪೌಡ್ರು, ಮತ್ತು ಸ್ವಲ್ಪ ಗರಂ ಧನಿಯಾ ಪೌಡ್ರು ಮತ್ತು ಗರಂ ಮಸಾಲ, ಅಚ್ಕಾರದ ಪೌಡ್ರು, ಈ ಮೂರನ್ನು ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಬೇಕಾಗತ್ತೆ. ಆ ಖಾರ ಖಾರದ ಪೌಡ್ರನ್ನ ಸ್ವಲ್ಪ ನೋಡ್ಕೊಂಡು ಹಾಕೊಳ್ಳಿ. ರುಚಿಗೆ ತಕ್ಕಷ್ಟು ನಿಮ್ಮ ಮನೇಲಿ ಎಷ್ಟು ತಿಂತಾ ಇರ್ತೀರಾ ಖಾರ. ಕೆಲವೊಬ್ಬರು ಜಾಸ್ತಿ ತಿಂತೀರಾ, ಕೆಲವೊಬ್ಬ ಕೆಲವೊಬ್ಬರು ಮನೆಗಳಲ್ಲಿ ಕಡಿಮೆ ತಿಂತಾರೆ. ಸೊ ಈ ರೀತಿ ಮತ್ತು ಹಾಕ್ಬಿಟ್ಟು ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗತ್ತೆ. ಮತ್ತು ಇನ್ನೂ ಒಂದು ಮಸಾಲೆನ ನಾನು ಹಾಕಿದ್ದೀನಿ, ಅದು ಬಂದ್ಬಿಟ್ಟು ಸೇರ್ವಾ ಮಸಾಲೆ. ಇದು ಆಪ್ಷನಲ್ಲು, ನಿಮ್ಮ ಹತ್ರ ಇದ್ದರೆ ಹಾಕು ಹಾಕಿ, ಇದ್ದೇ ಇದ್ದರೆ ಸ್ಕಿಪ್ ಮಾಡ್ಕೊಬೋದು. ಸೊ ಇವಾಗ ಎಲ್ಲ ಮಸಾಲೆನೂ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಮಸಾಲೆ ಎಲ್ಲನೂ ಫ್ರೈ ಆಗ್ತಾ ಇದ್ದಂಗೆ ನಾನಿಲ್ಲಿ ಹಸಿ ಮೊಟ್ಟೆನ ಒಂದೊಂದಾಗೆ ಒಡೆದ್ಬಿಟ್ಟು ಬಾಣಲಿನಲ್ಲಿ ಹಾಕ್ತೀನಿ. ಇವಾಗ Egg burjiನ ಮಾಡೋದಕ್ಕೆ ಹಸಿ ಮೊಟ್ಟೆ ಬೇಕಾಗತ್ತೆ ಅಲ್ವಾ. ಸೊ ಮತ್ತು ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಾ, ಎಷ್ಟು ಮೊಟ್ಟೆನ ಹಾಕಿದ್ರೆ ನಿಮಗೆ ಸಾಕಾಗುತ್ತೆ ಅನ್ನೋದು ನಿಮ್ಗೆ ಗೊತ್ತಿರುತ್ತೆ. ಸೊ ನೋಡಿಕೊಂಡು ನೀವು ಹಾಕೊಳ್ಳಿ. ನಾನಿಲ್ಲಿ ಐದು ಮೊಟ್ಟೆನ ತಗೊಂಡಿದ್ದೀನಿ. ಐದು ಮೊಟ್ಟೆನ ಚೆನ್ನಾಗಿ ಒಡೆದ್ಬಿಟ್ಟು ಹಾಕ್ತಾ ಇದ್ದೀನಿ. ಮತ್ತು ಈ ರೀತಿ ಮೊಟ್ಟೆನ ಬಾಣಲೆಯಲ್ಲಿ ಒಡೆದ್ಬಿಟ್ಟು ಹಾಕಬೇಕಾದ್ರೆ ಸ್ಟವ್ನ ಆದಷ್ಟು ಸಿಮ್ಮಲ್ಲಿ ಇಟ್ಕೊಂಡು ಹಾಕಿದ್ರೆ ಒಳ್ಳೆಯದು.
ನೋಡಿ, ನಾನು ಈ ಮೊಟ್ಟೆನ ಒಡಿಬೇಕಾದ್ರೆ ಸ್ವಲ್ಪ ಭಯನೇ ಆಗಿತ್ತು. ಒಂದು ರೀತಿ ಮೇಲ್ಗಡೆ ಲೇಯರು ಸ್ವಲ್ಪ ಅದು ಕಾಣ್ತಾ ಇತ್ತು, ಒಳಗಡೆ ಮರಿ ಏನೋ ಇದೆಯಪ್ಪ ಅಂತ ಅಂದ್ಕೊಂಡೆ. ಸೊ ಆಮೇಲೆ ತೆಗೆದು ನೋಡಿದಾಗ ಮೊಟ್ಟೆನೇ ಇತ್ತು. ಇವಾಗ ಎಲ್ಲ ಮೊಟ್ಟೆನೂ ಒಂದೊಂದಾಗೆ ಹಾಕ್ತಾ ಇದ್ದೀನಿ. ಆದಷ್ಟು ಈ ರೀತಿ ಮೊಟ್ಟೆನ ಒಡೆದ್ಬಿಟ್ಟು ಬಾಣಲಿನಲ್ಲಿ ಹಾಕಬೇಕಾದ್ರೆ ಸ್ವಲ್ಪ ಕೇರ್ಫುಲ್ಲಾಗಿ ಹಾಕಿ, ಏಕೆ ಅಂತ ಅಂದರೆ ನಮಗೆ ಅಷ್ಟಾಗಿ ಬೇಗ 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 ಒಡೆದು ಹಾಕಕ್ಕೆ ಬರಲ್ಲಲ್ವ. ಸೊ ಕೆಲವೊಂದು ಸಾರಿ ಸಿಪ್ಪೆ ಎಲ್ಲನೂ ಬೀಳೋ ಚಾನ್ಸಸ್ ಇರುತ್ತೆ. ಸೊ ಈ ರೀತಿ ನಿಮಗೆ ಹಾಕಕ್ಕೆ ಬರದೇ ಹೋದರೆ ಒಂದು ಪಾತ್ರೆಯಲ್ಲಿ, ಒಂದು ಬೇರೆ ಒಂದು ಬಟ್ಲಲ್ಲಿ ಒಡೆದು ಎಲ್ಲ ಮೊಟ್ಟೆನೂ ಹಾಕ್ಬಿಟ್ಟು ಆಮೇಲೆ ನೀವು ಒಂದು ಆಮೇಲೆ ನೀವು ಆ ಎಲ್ಲ ಮೊಟ್ಟೆನೂ ಒಂದೇ ಸಾರಿಗೆ ಹಾಕ್ಕೊಂಡ್ರೆ ತುಂಬಾ ಒಳ್ಳೆಯದು. ಸೊ ಇವಾಗ ಹಾಕ್ಬಿಟ್ಟು ಸ್ವಲ್ಪ ಸ್ಟೌವ್ನ ಮೀಡಿಯಮ್ ಫ್ಲೇಮ್ಗೆ ಇಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಎಷ್ಟು ಹೊತ್ತು ಮಿಕ್ಸ್ ಮಾಡ್ಕೊಬೇಕು ಅಂತ ಅಂದರೆ ಪೂರ್ತಿಯಾಗಿ ಗಟ್ಟಿ ಕನ್ಸಿಸ್ಟೆನ್ಸಿ ಬರೋವರೆಗೂ ನಾವು ಇದನ್ನು ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಮತ್ತೆ ಏನಪ್ಪ ಅಂತಂದರೆ ಗಟ್ಟಿ ಕನ್ಸಿಸ್ಟೆನ್ಸಿ ಬಂದಾದಮೇಲೆ ಮತ್ತೆ ಒಂದು ಸ್ವಲ್ಪ ನೀವು ಟೇಸ್ಟ್ ನೋಡಿಬಿಟ್ಟು ಉಪ್ಪು ಏನಾದರೂ ಉಪ್ಪು ಕಡಿಮೆ ಆಗಿದೆ ಏನೋ ನೋಡಿಬಿಟ್ಟು ಮತ್ತೆ ಏನಾದರೂ ಕಡಿಮೆ ಆದರೆ ಹಾಕಿ, ಕಡಿಮೆ ಆಗದೆ ಹೋದರೆ ಹಾಕಕ್ಕೆ ಹೋಗ್ಬಿಡಿ. ನೋಡಿ, ಈ ರೀತಿ ಉದುರುದುರಾಗಿ ಬರೋವರೆಗೂ ನಾವು ಇದನ್ನು ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಸ್ವಲ್ಪ ಜಾ ಕೈ ನೋವೆಲ್ಲ ಬರುತ್ತೆ ಜಾಸ್ತಿ ಮಿಕ್ಸ್ ಮಾಡ್ಕೊಬೇಕಾದ್ರೆ, ಆದರೆ ಸ್ವಲ್ಪ ಸ್ವಲ್ಪ ಗ್ಯಾಪ್ ಕೊಟ್ಟು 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 ಈ ರೀತಿ ಮಿಕ್ಸ್ ಮಾಡಿಕೊಂಡು ಒಂದು ಪ್ಲೇಟ್ನ ಮುಚ್ಚಿ ಒಂದೆರಡು ನಿಮಿಷ ಬೇಯಿಸ್ಕೊಬೇಕಾಗುತ್ತೆ. ಅದಕ್ಕೂ ಮುಂಚೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅದೆಲ್ಲನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದೆರಡು ನಿಮಿಷ ಸಿಮ್ಮಲ್ಲಿ ಇಟ್ಟರೆ ಇಟ್ಟು ಸ್ವಲ್ಪ ಬೇಯಕ್ಕೆ ಬಿಡಬೇಕು ಅಷ್ಟೇ, ಹಬೆನಲ್ಲಿ ಬಿಡಬೇಕು ಅಷ್ಟೇ. ಅದಾದಮೇಲೆ ಆಯಿತು, ನಮ್ಮ Egg burji ರೆಡಿ ಆಗುತ್ತೆ. ಆರಾಮಾಗಿ ನಾವು ಸರ್ವ್ ಮಾಡ್ಕೊಂಡು ತಿಂತಾ ಇರೋದು. ಇದ್ರ ಜೊತೆಗೆ ನಾನು Egg rice ಕೂಡ ಮಾಡ್ತೀನಿ ಅಂತ ಹೇಳಿದ್ದೆ ನೋಡಿ, ಅದನ್ನು ಕೂಡ ನಿಮಗೆ ತೋರಿಸ್ತೀನಿ ರೆಸಿಪಿನ. ನೋಡಿ, ನಮ್ಮ Egg burji ರೆಡಿ ಆಯಿತು. ಸೊ ಇವಾಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ತೀನಿ ಮೇಲ್ಗಡೆಯಿಂದ. ಇದನ್ನು ನೀವು ಚಪಾತಿ, ಆಮೇಲೆ ನಾನ್, ರೋಟಿ ಯಾವುದ್ರ ಜೊತೆಗೆ ಬೇಕಾದರೂ ತಿನ್ಬೋದು, ಹಾಗೆ ಬೇಕಿದ್ರೂ ತಿನ್ಬೋದು. ಸ್ಪೂನ್ ತಗೊಂಡು ಹಾಗೆ ತಿಂದರೂ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಮಕ್ಕಳೆಲ್ಲ ತುಂಬಾ ಇಷ್ಟಪಟ್ಟು ತಿನ್ನೋವಂಥ ರೆಸಿಪಿ ಇದು. ಸೊ ಇವಾಗ ಅದೇ ಪಾತ್ರೆನ ತಗೊಂಡು ಅದೇ ಪಾತ್ರೆಯಲ್ಲಿ ನಾನು ಎಗ್ ಎಗ್ ರೈಸ್ನ ಮಾಡ್ಕೊತಾ ಇದ್ದೀನಿ. Egg rice ಮಾಡ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕಿದ್ದೀನಿ. Egg rice ಮಾಡ್ಕೊಬೇಕಾದ್ರೆ ಸ್ವಲ್ಪ ಜಾಸ್ತಿ ಎಣ್ಣೆ ಹಿಡಿಯುತ್ತೆ, ಸೊ ನೋಡಿಕೊಂಡು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಹಾಗಂತ ಜಾಸ್ತಿ ಹಾಕೊಳ್ಳೋಕೆ ಹೋಗ್ಬೇಡಿ. ಸೊ ಇವಾಗ ಅದಕ್ಕೂ ಕೂಡ ಅಷ್ಟೇ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಜೀರಿಗೆನ ಹಾಕಿದ್ದೀನಿ. ಜೀರಿಗೆ ಸ್ವಲ್ಪ ಚಿಟಪಟ ಅಂತ ಸಿಡಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಉದ್ದುದ್ದಕ್ಕೆ ಕಟ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಇದು ಕೂಡ ಅಷ್ಟೇ, ಇದನ್ನು ಕೂಡ ಜಾಸ್ತಿ ಏನು ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಈರುಳ್ಳಿ ಎಲ್ಲನೂ. ಸೊ ಇವಾಗ ಈರುಳ್ಳಿನ ಹಾಕಿ ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಮಾಡ್ಕೊತೀನಿ. ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಂಡು ಅದಕ್ಕೆ ನಾವು ಕರಿಬೇವು ಎಲೆನ ಹಾಕಿದ್ದೀನಿ. ಮತ್ತು ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಹಸಿರು ಮೆಣಸಿನ್ಕಾಯಿನ ಹಾಕಿದ್ದೀನಿ. ಮತ್ತು ಇದಕ್ಕೆ ನೀವು ಕ್ಯಾಪ್ಸಿಕಮ್ನ ಹಾಕ್ಕೋಬೋದು. ನನ್ನ ಹತ್ರ ಕ್ಯಾಪ್ಸಿಕಮ್ ಇದ್ದೇ ಇರೋ ಕಾರಣ ನಾನು ಕ್ಯಾಪ್ಸಿಕಮ್ನ ಹಾಕಿಲ್ಲ. ಕ್ಯಾಪ್ಸಿಕಮ್ ಇದ್ದರೆ ಖಂಡಿತವಾಗ್ಲೂ ಹಾಕಿ, ತುಂಬ ಚೆನ್ನಾಗಿರುತ್ತೆ.
ಮತ್ತು ನೆಕ್ಸ್ಟ್ ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿದ್ದೀನಿ. ಇದನ್ನು ಕೂಡ ಅಷ್ಟೇ, ಬರೀ ಹಸಿ ಹಸಿ ಮೆಣಸಿನ್ಕಾಯಿ ಪೇಸ್ಟ್ನ ಕೂಡ ಹಾಕಿ ಮಾಡ್ಕೊಬೋದು, ಅಥವಾ ಅಚ್ಕಾರದ ಪೌಡ್ರ್ ಕೂಡ ಹಾಕಿ ಮಾಡ್ಕೊಬೋದು. ನಾನಿಲ್ಲಿ ಅಚ್ಕಾರದ ಪೌಡ್ರನ್ನ ಹಾಕಿ ಮಾಡ್ಕೊತಾ ಇದ್ದೀನಿ. ಓಕೆ, ಸ್ವಲ್ಪ ಹೊತ್ತು ಫ್ರೈ ಆಗಕ್ಕೆ ಬಿಡ್ತೀನಿ. ಮತ್ತು ಇದಕ್ಕೆ ಸೋಯಾ ಸಾಸು ಮತ್ತು ಟೊಮೆಟೊ ಸಾಸ್ ಇದ್ದರೆ ತುಂಬಾ ಚೆನ್ನಾಗಾಗುತ್ತೆ Egg rice ಅನ್ನೋದು. ಆದರೆ ನನ್ನ ಹತ್ರ ಟೊಮೆಟೊ ಸಾಸ್ ಇಲ್ಲದೇ ಇರೋ ಕಾರಣ ನಾನು ಒಂದು ಟೊಮೆಟೊನ ಈ ರೀತಿ ಪ್ಯೂರಿ ರೀತಿ ಮಾಡಿ ಹಾಕ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಟೊಮೆಟೊ ಸಾಸ್ ಇದ್ದರೆ ಸಾಸನ್ನೇ ಬಳಸಿ, ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಇವಾಗ ಟೊಮೆಟೊ ಪ್ಯೂರಿನ ಹಾಕಿ ಒಂದು ಸ್ವಲ್ಪ ಹೊತ್ತು ಬಾಡಿಸ್ಕೊತೀನಿ. ಟೊಮೆಟೊ ಅಲ್ಲಿರುವಂಥ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಹೊತ್ತು ಬಾಡಿಸ್ಕೊಬೇಕಾಗತ್ತೆ. ಸ್ವಲ್ಪ ಸೈಡಲ್ಲೆಲ್ಲನೂ ಎಣ್ಣೆ ಬಿಟ್ಕೊಳ್ಳುತ್ತೆ. ಎಣ್ಣೆ ಬಿಟ್ಕೊಳ್ಳೋವರೆಗೂ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಬೇಕಾಗತ್ತೆ. ನೋಡಿ, ಈ ರೀತಿ ಸೈಡಲ್ಲೆಲ್ಲನೂ ಎಣ್ಣೆ ಬಿಟ್ಕೊಳ್ತಾ ಇದ್ದಾಗೇನೆ ಇದಕ್ಕೆ ನಾವು ಇವಾಗ ಸ್ಪೈಸಸ್ನ ಆ್ಯಡ್ ಮಾಡ್ಕೊತೀನಿ. ಸ್ಪೈಸಸ್ ಬಂದುಬಿಟ್ಟು ಟರ್ಮರಿಕ್ ಪೌಡ್ರು ಮತ್ತು ಅಚ್ಕಾರದ ಪೌಡರ್ನ ಹಾಕಿದ್ದೀನಿ. ಮತ್ತು ಒಂದು ಹಾಫ್ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಗರಂ ಮಸಾಲಾನ ಹಾಕಿದ್ದೀನಿ. ಆಪ್ಷನಲ್ಲು, ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಕೊಬೋದು. ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು ಮಸಾಲೆಯಲ್ಲಿರೋ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಬೇಕಾಗುತ್ತೆ. ಅದಾದಮೇಲೆ ನಾನಿಲ್ಲಿ ಸೋಯಾ ಸಾಸ್ನ ಹಾಕ್ತಾ ಇದ್ದೀನಿ. ನೀವು ಎಷ್ಟು ಮಾಡ್ತಾ ಇದ್ದೀರೋ ಎಗ್ ರೈಸ್ನ ನೋಡಿಕೊಂಡು ಅದ್ರ ಮೇಲೆ ಸ್ವಲ್ಪ ಸೋಯಾ ಸಾಸ್ನ ಹಾಕೊಳ್ಳಿ. ಸೋಯಾ ಸಾಸು ಮತ್ತು ಟೊಮೆಟೊ ಸಾಸ್ನ ಹಾಕೋದ್ರಿಂದ Egg rice ರುಚಿ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ನಾನು ಹಾಕ್ತಾ ಇದ್ದೀನಿ. ನಿಮಗೆ ಬೇಡ, ಇಷ್ಟ ಆಗಲ್ಲ ಅನ್ನೋರು ಸ್ಕಿಪ್ ಕೂಡ ಮಾಡ್ಕೊಬೋದು. ಟೇಸ್ಟ್ ಚೆನ್ನಾಗಿರುತ್ತೆ ಸೋಯಾ ಸಾಸ್ ಎಲ್ಲ ಹಾಕಿದ್ರೆ, ಸ್ಟ್ರೀಟ್ ಸ್ಟೈಲ್ ಟೇಸ್ಟ್ ಕೊಡುತ್ತೆ. ಸೊ ಇವಾಗ ನಾನಿಲ್ಲಿ ನಾಲ್ಕು ಎಗ್ನ ರಾ ಎಗ್ನ ಹಾಕ್ತಾ ಇದ್ದೀನಿ. ಹಸ್ ಅಂದರೆ ಹಸಿ ಮೊಟ್ಟೆನ ಹಾಕಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಬೇಕಾಗತ್ತೆ. ಯಾವ ರೀತಿ ಅಂತ ಅಂದರೆ, ನಾವು ಆವಾಗಲೇ Egg burjiನ ಮಾಡಿದ್ವಿ ನೋಡು ನೋಡಿ, ಅದೇ ರೀತಿನೇ ಸ್ವಲ್ಪ ನಾವು ಅದನ್ನು ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಸ್ವಲ್ಪ ಉದುರು ಉದುರಾಗಿ ಬರೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ ನಾವು. ಮತ್ತು ಈ ಎಗ್ ರೈಸ್ನ ಇನ್ನೂ ಒಂದು ಮೆಥಡಲ್ಲೂ ಕೂಡ ಮಾಡ್ಕೊಬೋದು. ಮೊದಲಿಗೇನೆ ನಾವು ಸಪ್ರೇಟ್ ಸಪ್ರೇಟಾಗಿ Egg burjiನ ನಾವು ಆವಾಗಲೇ ಮಾಡಿದ್ವಿ ನೋಡಿ, ಆ ರೀತಿ ಸಪ್ರೇಟಾಗಿ ಒಂದು ಸ್ವಲ್ಪ ಮಾಡಿ ಸೈಡಲ್ಲಿಟ್ಟು, ಮತ್ತು ಸೈಡಲ್ಲಿ ನಾವು ಸಪ್ರೇಟಾಗಿ ಅನ್ನನ ಅಂದರೆ ರೈಸ್ನ ನಾವು ಒಗ್ಗರಣೆ ಮಾಡಿಕೊಂಡು ಎರಡು ಮಿಕ್ಸ್ ಮಾಡ್ಕೊಬೋದು. ಆ ರೀತಿಯೂ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಈ ರೀತಿಯೂ ಚೆನ್ನಾಗಿರುತ್ತೆ. ಸೊ ನಿಮಗೆ ಯಾವ ರೀತಿ ಮಾಡಿಕೊಂಡ್ರು ಚೆನ್ನಾಗಿರುತ್ತೆ, ಮಾಡ್ಕೊಳ್ಳಿ. ಮತ್ತು ಇವಾಗ ನಾನು ಇದಕ್ಕೆ ಅನ್ನನ ಹಾಕ್ತಾ ಇದ್ದೀನಿ. ಮಾಡ್ಕೊ ಆವಾಗಲೇ ಮಾಡಿಟ್ಕೊಂಡಿರುವಂಥ ಅನ್ನನ ಹಾಕ್ತಾ ಇದ್ದೀನಿ. ಒಂದು ಅರ್ಧ ಭಾಗ ಆಗೋಷ್ಟು ಬೆಂದಿರಬೇಕು ಮೊಟ್ಟೆ. ಸೊ ಆ ಟೈಮ್ನಲ್ಲಿ ಎಗ್ನ ನಾವು ಅನ್ನನ ಸೇರಿಸ್ಕೊಬೇಕಾಗುತ್ತೆ. ಜಾಸ್ತಿ ಉದುರಾಗೋವರೆಗೂ ಬಿಡೋಕೆ ಹೋಗ್ಬೇಡಿ. ಸ್ವಲ್ಪ ಒಂದು ಸ್ವಲ್ಪ ಇನ್ನೂ ಸಾಫ್ಟಾಗಿದೆ ಎಗ್ಗು ಅನ್ನೋ ಆಗಲೇ ನಾವು ಅನ್ನನ ಸೇರಿಸ್ಕೊಬೇಕಾಗುತ್ತೆ. ಈ ರೀತಿ ಅನ್ನನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಸಿಂಪಲ್ ಮೆಥಡ್ಡು. ಮತ್ತು ಇದಕ್ಕೆ ಬಾಸುಮತಿ ರೈಸ್ ಆದರೆ ಚೆನ್ನಾಗಿರುತ್ತೆ. ನಿಮ್ಮ ಹತ್ರ ಇಲ್ಲದೆ ಹೋದರೆ ಪರವಾಗಿಲ್ಲ, ಯಾವ ರೈಸ್ ಇದೆಯೋ ಅದೇ ರೈಸ್ನ ಹಾಕಿ ಚೆನ್ನಾಗಿ ಒಂದು ಸಾರಿ ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ Egg rice ಅನ್ನೋದು ರೆಡಿ ಆಗುತ್ತೆ. ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ನೀವು ಕೂಡ ಮನೆಯಲ್ಲಿ ಖಂಡಿತವಾಗ್ಲೂ ಒಂದ್ಸಾರಿ ಟ್ರೈ ಮಾಡಿ Egg burji ಮತ್ತು ಎಗ್ ರೈಸ್ನ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿಬಿಟ್ಟು ಹಾಕಿ ಚೆನ್ನಾಗಿ ಒಂದ್ಸಾರಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಸಿಂಪ್ಲಿ ಸೂಪರ್ ಅನ್ನೋ ಹಾಗೆ Egg rice ರೆಡಿ ಆಗುತ್ತೆ. ಈ ರೀತಿ ಎಗ್ ರೈಸ್ನ ಲ ನೈಟ್ ಡಿನ್ನರ್ಗಾದರೂ ಮಾಡ್ಕೊಳ್ಳಿ, ಇಲ್ಲ ಬೆಳಿಗ್ಗೆ ಟಿಫನ್ಗಾದರೂ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಸೊ ಫೈನಲ್ ಆಗಿ ಇನ್ನೇನು ನಾವು ಎಗ್ ರೈಸ್ನ ಸರ್ವ್ ಮಾಡ್ತೀವಿ ಅನ್ನೋ ಟೈಮ್ನಲ್ಲಿ ಈ ರೀತಿ ಒಂದು ಅರ್ಧ ಲಿಂಬು ಹೋಳನ್ನ ಕಟ್ ಮಾಡಿಬಿಟ್ಟು ಅದರಲ್ಲಿ ಚೆನ್ನಾಗಿ ಹಾಕ್ಬಿಟ್ಟು ಎಲ್ಲ ಕಡೆ ಹೋಗೋ ಹಾಗೆ ಚೆನ್ನಾಗಿ ಅದನ್ನ ಒಂದು ಸಾರಿ ಮಿಕ್ಸ್ ಮಾಡಿಕೊಂಡು ಸರ್ವ್ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುವಂಥ ಎಗ್ ರೈಸು ತಿನ್ನೋದಕ್ಕೆ ರೆಡಿ ಆಗುತ್ತೆ. ತಿಂದವರು ಹೇಳಲೇಬೇಕು ಸಖತ್ತಾಗಿದೆ ಅಂತ ಹೇಳಿ. ಸೊ ನೋಡಿದ್ರಲ್ವಾ Egg burji ಮತ್ತು ಎಗ್ ರೆಸಿಪಿನ ಯಾವ ರೀತಿ ಮಾಡೋದು ಅಂತ ಹೇಳಿ. ಸೊ ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ನ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನಲ್ಲಿ. Bye, take care.